ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ವಿಕಸಿತ ಕೃಷಿ ಅಭಿಯಾನ ಕಾರ್ಯಕ್ರಮಕ್ಕೆ ಕೇಂದ್ರ ರೈಲ್ವೆ ಸಚಿವರ ಆಗಮನ. ಮಧುಗಿರಿ ದೊಡ್ಡೇರಿ ಹೋಬಳಿಯ ಬಡವನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಬರುವ ಒಂಬತ್ತರಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಖಾತೆಯ ಸಚಿವರಾದ ಹಾಗೂ ತುಮಕೂರು ಲೋಕಸಭಾ ಕ್ಷೇತ್ರದ ಸಂಸದರಾದ ವಿ ಸೋಮಣ್ಣನವರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಈ ಕಾರ್ಯಕ್ರಮವು ರೈತರ ಅನುಕೂಲ ಮತ್ತು ಅವರ ಉಪಯೋಗಗಳ ಬಗ್ಗೆ ತಿಳಿಸಲು ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಬೆಂಗಳೂರು ಐಐಎಚ್ಆರ್ ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿ ತುಮಕೂರು ಕೃಷಿ ಇಲಾಖೆ ವತಿಯಿಂದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ರೈತರು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಡಾಕ್ಟರ್ ಎನ್ ಲೋಗಾನಂದ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅಶೋಕ್ ಚೆಂಬನಹಳ್ಳಿ, ಆನಂದ್ ಗೌಡ, ರಮೇಶ್ ರಂಗನಾಥ್, ದೇವ್ ದೇವರಾಜ್ ಹೆಗಡೆ, ಬಾವಿ ರಂಗನಾಥ್, ಗಬಲಿ ರಾಜು, ಬೋರ್ವೆಲ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಲೋಕಾನಂದನ್ ಅಂತ. ಆ, ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿಯಲ್ಲಿ ಮುಖ್ಯಸ್ಥರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಆ, ಈ ಒಂದು ಕಳೆದ ಒಂದು ವಾರ ಕಾಲ ಮತ್ತು ಜೂನ್ ಹನ್ನೆರಡುವರೆಗೂ ನಮ್ಮ ಇಡೀ ದೇಶದಲ್ಲಿ, ತುಮಕೂರು ಮಾತ್ರ ಇಲ್ಲ, ನಮ್ಮ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಒಂದೋ ಒಂದು ಆ, ಜಿಲ್ಲಾ ಮಟ್ಟದಲ್ಲಿ ಕೂಡ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೆ ನಮ್ಮ ಕೇಂದ್ರ ಸರ್ಕಾರ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಬಡವನಹಳ್ಳಿಯಲ್ಲಿ ಆ, ಬರ ಆ, ಒಂಬತ್ತನೇ ತಾರೀಕು ನಮ್ಮ ಆ, ಮಾನ್ಯ ಶ್ರೀ ಎಂ ಪಿ ಸಾಹೇಬರು, ಶ್ರೀ ಸೋಮಣ್ಣ ಸಾಹೇಬ್ರವರು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಬಡವನಹಳ್ಳಿಯಲ್ಲಿ ಮಾಡಬೇಕಂತ ನಮಗೆ ಒಂದು ಆಜ್ಞೆ ಕೊಟ್ಟಿದ್ದಾರೆ. ಹಂಗಾಗಿ ಈ ಒಂದು ಆ, ಹಿರಿಯ ಪ್ರಾಥಮಿಕ ಪಾಠಶಾಲೆ ಬಡವನಹಳ್ಳಿಯಲ್ಲಿ ಆ ಒಂದು ಕಾರ್ಯಕ್ರಮ ಆ, ಆ, ಆಗಮಿಸಿಕೊಂಡಿದ್ವಿ. ಆ ಒಂದು ಆ, ಆ, ಕಾರ್ಯಕ್ರಮದಲ್ಲಿ ಆ, ನಮ್ಮ ಆ, ಕೃಷಿ ಇಲಾಖೆ ಮತ್ತು ಹೈನುಗಾರಿಕೆ ಇಲಾಖೆ, ತೋಟಗಾರಿಕೆ ಇಲಾಖೆ ಆ, ಮತ್ತು ಮೀನು ಇಲಾಖೆ ಇವರೆಲ್ಲರೂ ಕೂಡ ಅವರವರ ಒಂದು ಇಲಾಖೆಯಲ್ಲಿ ಏನೇನು ಸ್ಕೀಮುಗಳು ಕೇಂದ್ರ ಸರ್ಕಾರದಿರ್ಬೋದು ಅಥವಾ ರಾಜ್ಯ ಸರ್ಕಾರದಿರ್ಬೋದು, ರೈತರಿಗೆ ಯಾವ್ಯಾವ್ದೆಲ್ಲ ಉಪಯೋಗವಾದ ಸ್ಕೀಮ್ಗಳ ಬಗ್ಗೆ ರೈತರಿಗೆ ಮಾಹಿತಿ ಕೊಡ್ತಾರೆ. ಆ ಒಂದು ಟೈಮಲ್ಲಿ ರೈತರಿಗೆ ಅವ್ರದ್ದು ಏನೇನು ಪ್ರಶ್ನೆಗಳಿತ್ತು, ಇವಾಗ ನಿಮ್ಮೆಲ್ಲ ನೋಡ್ಬೋದು, ತೆಂಗಲ್ಲಿ ಜಾಸ್ತಿ ಜನಕ್ಕೆ ಪ್ರಶ್ನೆಗಳು ಬರ್ತಾ ಇದೆ, ಅಥವಾ ನಾನೊಂದು ಹಾಲು ಹಾಕ್ತಾ ಇದ್ದೀನಿ, ಅದ್ರಲ್ಲಿ ನನಗೆ ಒಂದು ಫ್ಯಾಟ್ ಕಂಟೆಂಟ್ ಜಾಸ್ತಿ ಮಾಡೋದು ಹೆಂಗಂತ ಆ, ಪ್ರಶ್ನೆಗಳಿರ್ಬೋದು. ಅವೆಲ್ಲ ಪ್ರಶ್ನೆಗಳನ್ನು ಅಲ್ಲಿ ನಾವು ಆವ ಇಲಾಖೆ ಎಕ್ಸ್ಪರ್ಟ್ಗಳ ಜೊತೆ ನೀವು ಆ, ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಕೊಡ್ತಾರೆ. ಆ, ಜೊತೆಗೆ ಈ ಒಂದು ಏನೇನು ಸ್ಕೀಮ್ಗಳು ಇದೆ ಅಂತ ಕೂಡ, ಸೌಲಭ್ಯ ಇದೆ ಅಂತ ಕೂಡ ಅವರು ಮಾತಾ ಅವತ್ತು ನಿಮಗೆ ಮಾಹಿತಿ ಕೊಡ್ತಾರೆ. ಅದು ಬಿಟ್ಟು ರೈತರಿಗೆ ಅವ್ರದ್ದಾದ ಆವಿಷ್ಕಾರಗಳು ಏನಾದ್ರು ಇರ್ಬೋದು. ನಾನೊಂದು ಒಳ್ಳೆ ಒಂದು ತಳಿ ನಮ್ಮ ಜಮೀನಲ್ಲಿ ನಾನು ಇಟ್ಕೊಂಡಿದ್ದೀನಿ, ಒಳ್ಳೆ ಇಳುವರಿ ಕೊಡ್ತಾ ಇದೆ, ಅಥವಾ ನಾನು ಈ ಥರ ಒಂದು ಮಿಷಿನ್ ಮಾಡಿದ್ದೀನಿ ಅಂದ್ರೂ ಕೂಡ ಅದನ್ನು ಕೂಡ ನಾವು ರೆಕಾರ್ಡ್ ಮಾಡಿಬಿಟ್ಟು ನಮ್ಮ ಕೇಂದ್ರ ಸರ್ಕಾರ ಆ, ಏನು ಆ, ಕೃಷಿ ಮಂತ್ರಿ ಇಲಾಖೆ ಅದಕ್ಕೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಸೊ ಈ ಥರ ಇವತ್ತು ಕೂಡ ನಮ್ಮ ಬಹಳ ನಮ್ಮ ಮಧುಗಿರಿ ಆ, ಆ, ತಾಲೂಕಾದಲ್ಲಿ ನಮ್ಮ team K V K team ಅವರು ಅಲ್ಲಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಡೈಲಿ ಮೂರು ಮೂರು ಮೀಟಿಂಗು, ಎರಡು ಟೀಮ್ಗಳು ಮೀಟಿಂಗ್ ಮಾಡ್ತಾ ಇದ್ದಾವೆ. ಸೊ ಆ ರೀತಿಯಲ್ಲಿ ಇವತ್ತು ಆ, ಬರೋ ಒಂಬತ್ತನೇ ತಾರೀಕು ನಾವು ಬಡವನಹಳ್ಳಿಯಲ್ಲಿ ಇದನ್ನ ಹಮ್ಮಿಕೊಂಡು ನಮಗೆ ತುಂಬಾ ಆ, ಖುಷಿ ಆಗ್ತಾ ಇದೆ. ಸೊ ನೀವು ರೈತರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇದೇ ತಿಂಗಳ ಒಂಬತ್ತನೇ ತಾರೀಕು, ಅಂದರೆ ಬರುವ ಸೋಮವಾರದಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿಯ ಸಹಭಾಗಿತ್ವದಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳು ಭಾಗವಹಿಸಲಿದ್ದು, ಇದೇ ಕಾರ್ಯಕ್ರಮದಲ್ಲಿ ಏನು ಉತ್ತಮವಾದ ತಳಿಗಳು ಹಾಗೂ ಬರುವಂತಹ ರೋಗಗಳು, ಇಲಾಖೆಯಲ್ಲಿ ಸಿಗುವಂತಹ ಯೋಜನೆಗಳು ಮತ್ತು ರೈತರು ಅವರ ತೋಟದಲ್ಲಿ ಅಥವಾ ಜಮೀನುಗಳಲ್ಲಿ ಹೊಸ ಹೊಸ ಆವಿಷ್ಕಾರಗಳು ಅಥವಾ ಏನಾದರೂ ಹೊಸ ಹೊಸ ವಿಧವಾದ ಏನಾದರೂ ತಳಿಗಳು ಇದ್ದಲ್ಲಿ ಆ, ಪರಿಚಯಿಸುವುದು ಹಾಗೂ ಇನ್ನಿತರ ಆ, ಹಲವಾರು ಯೋಜನೆಗಳನ್ನು ಆ, ಪರಿಚಯಿಸಲಿದ್ದು, ಕೆ ವಿ ಕೆ ಹಿರೇಹಳ್ಳಿಯಾದ ಡಾಕ್ಟರ್ ಎನ್ ಲೋಕನಾಥನ್ ಸರ್ ಅವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೆಯಲಿದ್ದು, ರೈತರು ಅಪಾರವಾದ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಯೋಜನೆಯನ್ನು ಸದುಪಯೋಗ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಇಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ಇದೇ ಬರೋ ಸೋಮವಾರ ಒಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿ ಕೃಷಿ ವಿಕಸಿತ ವಿಕಸಿತ ಸಂಕಲ್ಪ ಅಭಿಯಾನ ಅಂತ ಒಂದು ಕಾರ್ಯಕ್ರಮನ ಭಾರತ ಸರ್ಕಾರದವರು ಹಮ್ಮಿಕೊಂಡಿರ್ತಾರೆ ರಾಜ್ಯ ಸರ್ಕಾರದೊಂದಿಗೆ. ಆ ವಿಚಾರದಲ್ಲಿ ಎಲ್ಲ ರೀತಿ ಎಲ್ಲ ಇಲಾಖೆ ಅಂತ ಮ- ಹೈನುಗಾರಿಕೆ, ತೋಟಗಾರಿಕೆ, ಕೃಷಿ ಮತ್ತು ಮೀನುಗಾರಿಕೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಇಲ್ಲಿ ಬಂದು ಅವರವರ ಇಲಾಖೆಯ ವತಿಯಿಂದ ಏನೇನು ಸಿಗುತ್ತೆ ಸವಲತ್ತುಗಳು, ಅಥವಾ ಒಂದು ಇಲಾಖೆಯಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ರೈತರಿಗೆ, ಏನು ಸಿಗ್ತಾ ಇಲ್ಲ, ರೋಗ ಒಂದು ರೋಗ ಬರ್ಬೋದು, ಒಂದು ಯಾವುದೋ ಒಂದು ಸಮಸ್ಯೆ ಇರ್ಬೋದು, ಅದನ್ನು ಹೇಗೆ ಪರಿ ಪರಿಹರಿಸ್ಕೊಳ್ಬೇಕು, ಹೇಗೆ ಬಗೆಹರಿಸ್ಕೊಳ್ಬೇಕು ಅನ್ನೋ ವಿಚಾರನ ಇಲ್ಲಿ ಬಂದು ಪ್ರತಿಯೊಂದು ಕೂಲಂಕುಷವಾಗಿ ಎಲ್ಲರಿಗೂ ಹಂಚ್ಕೊಳ್ಳೋರಿದ್ದಾರೆ. ಸೊ ಆ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕೃಷಿಗೆ, ಹೈನುಗಾರಿಕೆಗೆ ಅಥವಾ ಇನ್ನೊಂದು ತೋಟಗಾರಿಕೆ ಇಲಾಖೆಗೆ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಈ ಆ, ಇದು ಕೃಷಿಲಿ ಚೆನ್ನಾಗಿ ಮುಂದುವರಿಬೇಕು ಅಂತ ಕೇಳ್ಕೊತೀನಿ. ಆ, ಕೊನೆಗೆ ವಿ ಸೋಮಣ್ಣವ್ರು ಬರ್ತಾ ಇದ್ದಾರೆ. ವಿ ಸೋಮಣ್ಣವರು ತಮ್ಮನ್ನೆಲ್ಲ ಉದ್ದೇಶಿಸಿ ಕೃಷಿನ ಮುಂದಕ್ಕೆ ತಗೊಂಬರ್ಬೇಕು, ನಮ್ಮ ಭಾರತದ ಬೆನ್ನೆಲುಬು ಕೃಷಿನೇ, ಆ ಕೃಷಿಲಿ ನಾವೇನಾದರೂ ಮುಂದುವರಿಸಾದ್ರೆ ಮಾತ್ರ ದೇಶ ಮುಂದುವರಿಯಕ್ಕೆ ಸಾಧ್ಯ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಹಳ್ಳಿ ಲೆವೆಲ್ಗೆ ಬಂದು ಬಡವನಹಳ್ಳಿ ಹಳ್ಳಿ ಲೆವೆಲ್ಗೆ ಈ ಪ್ರೋಗ್ರಾಮನ್ನು ತಂದುಕೊಟ್ಟು ಯಶಸ್ವಿ ಮಾಡಬೇಕು ಅಂತಿದ್ದಾರೆ. ಈ ಒಂದು ಕಾರ್ಯಕ್ರಮನ ದಯವಿಟ್ಟು ಎಲ್ಲ ರೈತ ಬಾಂಧವರು ಉಪಯೋಗಿಸ್ಕೊಂಡು ತಪ್ಪದೆ ಸೋಮವಾರ ಬೆ ಒಂಬತ್ತನೇ ತಾರೀಕು ಇದೇ ಸೋಮವಾರ ಅಂಬ ಹನ್ನೊಂದು ಗಂಟೆಗೆ ಬಂದು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಂತೀವಿ.
ಹೋಬಳಿ ಬಡವನಹಳ್ಳಿಯಲ್ಲಿ ಅಂದ್ರೆ ಸೋಮವಾರ ಬರೋ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ಸೋಮವಾರ ಹನ್ನೊಂದು ಗಂಟೆಗೆ ಸರಿಯಾಗಿ ಕೃಷಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇದು ಇದರ ಉದ್ದೇಶ ಏನು ಅಂದ್ರೆ, ನಮ್ಮ ಮಧುಗಿರಿ ತಾಲೂಕ್ ದೊಡ್ಡೇರಿ ಹೋಬಳಿಯಲ್ಲಿ ಈ ಈ ಕಾರ್ಯಕ್ರಮವನ್ನು ಹೆಚ್ಚು ರೈತರು ಉಪಯೋಗ ಪಡ್ಕೋಬೇಕು. ಏನಂದ್ರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಕೃಷಿ ಬಗ್ಗೆ ಬರ್ತಕ್ಕಂಥ ಆ, ಏನು ಸ್ಕೀಮ್ಗಳು, ಅದನ್ನ ಜನಗಳು ಯಾವ ಥರ ಅನುಕೂಲ ಮಾಡ್ಕೋಬೇಕು ಎಂಬುದ್ರ ಬಗ್ಗೆ ಅವೇರ್ನೆಸ್ ಅವೇರ್ನೆಸ್ ಮೂಡ್ಸೋಕ್ಕೆ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಆ, ವಿ ಸೋಮಣ್ಣನವರು, ಕೇಂದ್ರ ಮತ್ತು ಜಲಶಕ್ತಿ ಸಚಿವರು, ಕೇಂದ್ರ ಸಚಿವರು ಇವರು ಆಗಮಿಸಲಿದ್ದಾರೆ ಮತ್ತು ಇನ್ನು ಕೆಲವು ಮುಖಂಡರುಗಳೆಲ್ಲ ಬರೋದ್ರಿಂದ ದಯಮಾಡಿ ಈ ಕಾರ್ಯಕ್ರಮವನ್ನು ಎಲ್ಲ ರೈತರುಗಳು ಬಂದು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತೇನೆ. ಸಮಯ ಹನ್ನೊಂದು ಗಂಟೆ, ಸೋಮವಾರ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.